ಪಾಂಡವಪುರ ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ವಕೀಲರ ಸಂಘದ ವತಿಯಿಂದ ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಹಿರಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಆರ್ ಮಹೇಶ್ ರವರು ಮಾತನಾಡಿ, ಈ ನಾಡಿಗೆ ನಾಡಪ್ರಭು ಕೆಂಪೇಗೌಡರವರ ಕೊಡುಗೆ ಅಪಾರವಾದದ್ದು. ಬೆಂಗಳೂರನ್ನು ವಾಣಿಜ್ಯ ನಗರವನ್ನಾಗಿ ಮಾಡಲು ಕೆಂಪೇಗೌಡರ ಶ್ರಮ ಅಪಾರವಾದದ್ದು. ಅವರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು 500 ವರ್ಷಗಳ ಹಿಂದೆಯೇ ಆಲೋಚನೆ ಮಾಡಿ ಬೆಂಗಳೂರು ನಗರವನ್ನು ಇಡೀ ವಿಶ್ವ ತಿರುಗಿ ನೋಡುವ ರೀತಿ ಮಾಡಿದ್ದಾರೆ ಎಂದರು. ಜತೆಗೆ ಕೆಂಪೇಗೌಡರು ಎಲ್ಲ ವರ್ಗದ ಜನರಿಗೆ ಅನುಕೂಲವಾಗುವ ರೀತಿ 66 ಪೇಟೆಗಳನ್ನು ನಿರ್ಮಿಸುವ ಮೂಲಕ ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಎಂದು ತಿಳಿಸಿದರು. ಪ್ರಧಾನ ಭಾಷಣ ಮಾಡಿದ ಖ್ಯಾತ ಇತಿಹಾಸಕಾರರಾದ ಹಾರೇನಹಳ್ಳಿ ಧರ್ಮೇಂದ್ರ ಕುಮಾರ್ ಮಾತನಾಡಿ, ಕೆಂಪೇಗೌಡರು ತಮ್ಮ ತಂದೆಯೊಡನೆ ನಂಜೇಗೌಡರ ಒಡಗೂಡಿ ಹಂಪಿಗೆ ಪ್ರತಿ ವರ್ಷ ದಸರಾ ಮಹೋತ್ಸವದ ವೇಳೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಇಂತಹದೇ ಗ್ರಾಮವನ್ನು ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡುವ ಕನಸನ್ನು ಹೊಂದಿದ್ದರು. ಹಂಪಿಯಲ್ಲಿರುವ ಏಳು ಬಜಾರ್ಗಳಾದ ವಿರೂಪಾಕ್ಷ ಬಜಾರ್, ವಿಠಲ ಬಜಾರ್, ವರದರಾಜಮ್ಮನ ಬಜಾರ್ಗಳಂತಹ ಬಜಾರ್ಗಳನ್ನು ನಿರ್ಮಾಣ ಮಾಡುವ ಕನಸನ್ನು ಹೊಂದಿದ್ದರು. ಅಂತೆಯೇ 66 ಕುಲ ಕಸುಬುಗಳ ಪೇಟೆಗಳನ್ನಾಗಿ ಬೆಂಗಳೂರನ್ನು ಕಟ್ಟಿದರು. ಶಿವಗಂಗೆಯಿಂದ ಪೂಜೆ ಮಾಡಿಸಿ ತಂದ ಪ್ರಸಾದವನ್ನು ಕೆಂಪೇಗೌಡರಿಗೆ ಕೊಟ್ಟ ಮೇಲೆ ಅದನ್ನು ಸ್ವೀಕಾರ ಮಾಡಿ ಅನಂತರ ಮುಂದಿನ ಕೆಲಸ ನಿರ್ವಹಿಸುತ್ತಿದ್ದರು. ಧರ್ಮವೀರು ನಾಡಪ್ರಭು ಹಿರಿಯ ಕೆಂಪೇಗೌಡ ಎಂದು ಕೆಂಪೇಗೌಡರನ್ನು ಕರೆಯುತ್ತಿದ್ದರು. ಕೆಂಪೇಗೌಡರ ಕಾಲದಲ್ಲಿ ಸ್ಥಾಪನೆಯಾದ ಕಾಡು ಮಲ್ಲೇಶ್ವರ ದೇವಾಲಯವನ್ನು ಈಗಲೂ ನಾವು ನೋಡಬಹುದು. ಕನಸಲ್ಲಿ ಕಂಡು ನಿರ್ಮಿಸಿದ ಗವಿ ಗಂಗಾಧರೇಶ್ವರ ದೇವಾಲಯ ಇಂದಿಗೂ ನಮ್ಮೆದುರಿಗಿದೆ. ಇನ್ನು ಅನೇಕ ಇತಿಹಾಸದ ಪುಟಗಳನ್ನು ತೆರೆದಿಟ್ಟ ಧರ್ಮೇಂದ್ರ ಕುಮಾರ್ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಎನ್ ಬಾಬುರವರು, ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಬಿ ಪಾರ್ವತಮ್ಮ, ವಕೀಲರ ಸಂಘದ ಅಧ್ಯಕ್ಷ ಗಂಗರಾಜು, ಕಾರ್ಯದರ್ಶಿ ಮೋಹನ್, ಸಂಘದ ಕಾರ್ಯಕಾರಿ ಮಂಡಳಿ ಸದಸ್ಯೆ ಪುಷ್ಪಲತಾ ಹಾಗೂ ಇತರರಿದ್ದರು.
ಪ್ರಾಥಮಿಕವಾಗಿ ಅವರನ್ನು ಕರೆಸಲೇಬೇಕು ಈ ಕಾರ್ಯಕ್ರಮಕ್ಕೆ. ಯಾಕೆಂದರೆ ಸರಿಸುಮಾರು ಒಂದೂವರೆ ದಶಕಗಳ ಕಾಲ ಅರಬ್ ಕಂಟ್ರಿಗಳಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥ ಧರ್ಮಣ್ಣನವರು 2019ರಿಂದ ಈಚೆಗೆ ಈ ಇತಿಹಾಸದ ಬಗ್ಗೆ ಅಥವಾ ಐತಿಹಾಸಿಕ ಸ್ಥಳಗಳ ಬಗ್ಗೆ, ಈ ರಾಜ್ಯವನ್ನು ಆಳಿರ್ತಕ್ಕಂಥ ರಾಜರುಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಅದನ್ನು ಸಾರ್ವಜನಿಕರಿಗೆ ದಾಟಿಸ್ತಕ್ಕಂಥ ಕೆಲಸವನ್ನು ಸರಿಸುಮಾರು 6 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವರು. ನಾನು ಅವ್ರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಅವ್ರು ಹೇಳಿದ್ದು, ಈಗಾಗಲೇ 2000 ವಿಡಿಯೋಗಳನ್ನ ಮಾಡಿ, 2000 ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಮಾಡಿ, ಅದರಲ್ಲಿ ಎಸ್ಪೆಷಲಿ ಕೆಂಪೇಗೌಡರು ಮತ್ತೆ ಮೈಸೂರು ರಾಜಮನೆತನಕ್ಕೆ ಸಂಬಂಧಿಸಿದಂತೆ ದೊಡ್ಡ ಮಟ್ಟದ ಪ್ರಚಾರವನ್ನ ಇಡೀ ನಾಡಿಗೆ ಕೊಟ್ಟಿರ್ತಕ್ಕಂಥವ್ರು ಧರ್ಮಣ್ಣನವರು. ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ಯಾಕೆ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ವಿ ಅಂದ್ರೆ, ನಮಗೆ ಅವರಲ್ಲಿರ್ತಕ್ಕಂಥ ಎಲ್ಲವನ್ನು ನಾವು ಓದಿ ತಿಳ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ಅಥವಾ ಇನ್ಯಾವುದೋ ದೃಶ್ಯ ಮಾಧ್ಯಮದಿಂದ ಎಲ್ಲ ವಿಷಯವನ್ನು ಗ್ರಹಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಧರ್ಮಣ್ಣನವರು ಬಂದ್ರೆ ಕೆಂಪೇಗೌಡರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ಹಂಚ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯವಾಗಿತ್ತು. ಆ ಕಾರಣಕ್ಕೆ ಧರ್ಮಣ್ಣನವರ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತೆ ಕೆಂಪೇಗೌಡರ ಬಗ್ಗೆ ಸಾಕಷ್ಟು ವಿಷಯಗಳು ಬೇರೆ ಬೇರೆ ಮೂಲಗಳಿಂದ ನಮಗೆ ಲಭ್ಯವಾಗಿದೆ. ಅದ್ರ ಎಲ್ಲವೂ ಸತ್ಯವೇ, ಅದು ಕೂಡ ನಮಗೆ ಬೇಕಾಗಿದೆ. ಅದಕ್ಕೂ ಉತ್ತರವನ್ನ ನಾವೆಲ್ಲಿ ಹುಡುಕ್ಬೋದು? ಇಂಥ ಜ್ಞಾನಿಗಳ ಮೂಲಕ ಇವರು ಅಧ್ಯಯನ ಮಾಡಿದ್ದಾರೆ ಅಥವಾ ಅವರು ಆಳ್ವಿಕೆ ಮಾಡಿರ್ತಕ್ಕಂಥ ಸ್ಥಳಗಳಿಗೆ ಭೇಟಿಯನ್ನು ನೀಡಿದ್ದಾರೆ, ಮತ್ತೆ ಏನು ಸಿಗ್ತಕ್ಕಂಥ ಶಾಸನಗಳನ್ನು ಅಧ್ಯಯನ ಮಾಡಿ ಆ ಮೂಲಕ ಅವರ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಇವ್ರ ಹತ್ರ ನಮಗಿರ್ತಕ್ಕಂಥ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ಧರ್ಮೇಂದ್ರ ಕುಮಾರ್ ಅವರ ಮುಖ್ಯಸ್ಥಿಕೆಯಲ್ಲಿ ಅಥವಾ ಅವರ ಒಂದು ಮಾತುಗಳನ್ನ ಕೇಳೋದ್ರ ಮೂಲಕ ತಿಳ್ಕೊಬೋದು ಅಂತೇಳಿ ಆ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಬಹಳಿಲ್ಲ ಅನ್ನೋ ಹಾಗೆ ಕೆಂಪೇಗೌಡರ ಬಗ್ಗೆ ನಮಗೆ ಇರುವಂತಹ ಒಂದು ಆಲೋಚನೆ ಆಗಿರ್ಬೋದು, ಹಾಗೆ ಕೆಂಪೇಗೌಡರ ಗತ್ತು ಎಷ್ಟಿತ್ತು ಅನ್ನೋದ್ರ ಬಗ್ಗೆ ನಮ್ಮ ಧರ್ಮೇಂದ್ರ ಕುಮಾರ್ ಸರ್ ಅವರು ತಿಳಿಸ್ಕೊಡ್ತಾರೆ ಅಂತ ಪ್ರಾಸ್ತಾವಿಕ ನುಡಿಯನ್ನ ನುಡಿದಂತಹ ಮೋಹನ್ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನ
ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ವಕೀಲರ ಸಂಘದಲ್ಲಿ ಅವರ ಒಂದು ಸಹಕಾರದಿಂದ ಇದು ಇಲ್ಲಿ ಆಯೋಜನೆ ಆಗಿದೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಸಹೋದರ ನ್ಯಾಯಾಧೀಶರಾದಂತಹ ಬಾಬು ಸಾಹೇಬ್ ಅವರೇ, ಸಹೋದರಿ ಕಾರ್ಯದರ್ಶಿ ಹಾಗೂ ಖ್ಯಾತ ವಾಗ್ಮಿ ಧರ್ಮೇಂದ್ರ ಕುಮಾರ್ ಅವರೇ, ವಕೀಲರ ಸಂಘದ ಪದಾಧಿಕಾರಿಗಳೇ ಹಾಗೂ ನನ್ನ ಮಿತ್ರರೇ, ಆರಕ್ಷಕ ಮಿತ್ರರೇ, ಸಾರ್ವಜನಿಕರೇ, ಕಕ್ಷಿಗಾರರೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳು,
ಮೈಕ್ ಹತ್ರ ಇಟ್ಕೊಂಡ್ ಮಾತಾಡಿರ್ತಾರೆ, ಅವ್ರಿಗೆ ಹೇಳು, ಅವ್ರಿಗೆ ಹೇಳ್ತಾರೆ ಅವ್ರು. ಅವ್ರು ಕೇಳಬೇಡ. ಹತ್ರ ಸ್ವಲ್ಪ ಹತ್ರ ಇಟ್ಕೊಂಡ್ ಮಾತಾಡು.
ಸಾರ್ವಜನಿಕ ಬಂಧುಗಳೇ, ಇಡೀ ವಿಶ್ವವೇ ತಿರುಗಿ ನೋಡುವಂತೆ ಕಟ್ಟಿರುವಂತಹ ಬೆಂಗಳೂರು ನಗರದ ನಿರ್ಮಾತೃ ಕೆಂಪೇಗೌಡರ ಜಯಂತಿ ಎಂದು ನಾವು ಆಚರಿಸ್ತಾ ಇದ್ದೀವಿ. ಕೆಂಪೇಗೌಡರ ಒಂದು ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಮ್ಮ ಧರ್ಮೇಂದ್ರ ಕುಮಾರ್ ಅವರಿದ್ದಾರೆ. ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ, ಯಾಕೆಂದರೆ ಅವರು ಆ ವಿಷಯದಲ್ಲಿ ಬಹಳ ನುರಿತ ವಾಗ್ಮಿಗಳು. ಅವ್ರಿಗೆ ಈ ವೇದಿಕೆನ ಬಿಟ್ಕೊಡ್ಬೇಕು. ಹಾಗಾಗಿ ನನಗೆ ತಿಳಿದಂಥ ನಾಲ್ಕು ಮಾತು ಹೇಳ್ತೀನಿ. ಕೆಂಪೇಗೌಡರು 1510ರಲ್ಲಿ ಕೆಂಪ ನಂಜೇಗೌಡ ಮತ್ತು ಲಿಂಬಾಂಬೆಯವರ ಮಗನಾಗಿ ಜನಿಸಿದ್ರು. ಎಲ್ಲ ವಿಜಯನಗರ ಸಾಮ್ರಾಜ್ಯದ ಆಡಳಿತ ಅಡಿಯಲ್ಲಿ ಸಾಮಂತ ರಾಜರುಗಳು ಕೆಲಸ ಮಾಡ್ತಾ ಇದ್ರು. ಅಂತಹ ರಾಜರುಗಳ ಪೈಕಿ ಕೆಂಪೇಗೌಡರು ಯಲಹಂಕ ನಾಡಿನ ದೊರೆಗಳಾಗಿ ಕೆಲಸ ಮಾಡ್ತಾ ಇದ್ರು. ಅವರು ಸಣ್ಣ ವಯಸ್ಸಿನಿಂದಲೇ ಬಹಳ ಚುರುಕಾಗಿದ್ದರು. ಅವರ ತಂದೆ ಜೊತೆ ಅವರು ವಿಜಯನಗರ ಒಂದು ದಸರಾ ಉತ್ಸವ ಮಾಡ್ತಾ ಇದ್ದಾಗ ಅವರು ಭೇಟಿ ಕೊಟ್ಟಾಗ ಅಲ್ಲಿ ಬಹಳ ವೈಭವಿತವಾಗಿ ಒಂದು ದಸರಾ ಆಚರಣೆ ಮಾಡ್ತಾ ಇದ್ರು. ಹಿಂದೆ ನವರಾತ್ರಿ ದಸರಾ ಮಾಡ್ತಾ ಇದ್ದಾಗ ಅದು ಎಲ್ಲ ಒಂದು ಸಾಮಂತ ರಾಜರು ಒಂದು ಕಪ್ಪ ಕೊಡುವಂತ ದಿನನ ಅವರು ದಸರಾ ಆಚರಣೆ ಅಂತೇಳಿ ಮಾಡ್ತಾ ಇದ್ರು. ಟ್ಯಾಕ್ಸ್ ಪೇಯಿಂಗ್ ಡೇ ಅಂತೇಳಿ ಅದನ್ನ 9 ದಿವಸ ಮಾಡ್ತಾ ಇದ್ರು. ಅಂತ ಒಂದು ಕಾರ್ಯಕ್ರಮಕ್ಕೆ ಅವರು ಹೋದಾಗ ಅಲ್ಲಿ ಬಹಳ ವೈಭವಿತವಾಗಿ ಅಲ್ಲಿ ದಸರಾ ನವರಾತ್ರಿ ಆಚರಣೆ ನಡೀತಾ ಇತ್ತು. ಅದರಿಂದ ಅವರು ಪ್ರಭಾವಿತರಾಗಿ ಒಂದು ನಾಡನ್ನ ನಾವು ಈ ತರ ಕಟ್ಟಬೇಕು ಅಂತೇಳಿ ಪ್ರಭಾವಿತರಾಗಿ ಅದನ್ನ ಅವರು ಮಾರ್ಗಸೂಚಿಯಾಗಿ ಇಟ್ಕೊಂಡು ಬೆಂಗಳೂರನ್ನ ನಿರ್ಮಾಣ ಮಾಡಿದ್ರು. ಬೆಂಗಳೂರನ್ನ ಪ್ರಥಮವಾಗಿ ಅವರು ಗಡಿಗಳನ್ನ ಗುರುತಿಸಿದರು. ಒಂದು ನೇಗಿಲನ್ನು ದನಗಳಿಗೆ ಕಟ್ಟಿ ಆ ಕಾಮಧೇನು ಎಲ್ಲಿ ಹೋಗಿ ನಿಲ್ಲುತ್ತೆ ಅಲ್ಲಿಗೆ ಒಂದು ಗಡಿ ಅಂತೇಳಿ 4 ಗಡಿಗಳನ್ನು ಅವರು ಸೃಷ್ಟಿ ಮಾಡಿದ್ರು. ಅನಂತರ ಅವರು ಬೆಂಗಳೂರಿನಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಈಗಾಗಲೇ ಸುಮಾರು 500 ವರ್ಷದ ಹಿಂದೆ ಅವರು ಒಂದು ಯೋಜನೆಗಳನ್ನ ರೂಪಿಸಿ ಮಾಡಿಕೊಟ್ಟಿದ್ದಾರೆ. ಕೆಂಪೇಗೌಡರು ಎಲ್ಲ ಒಂದು ಬೆಂಗಳೂರಿನ ಇವತ್ತು ಕೂಡ ವಾಣಿಜ್ಯ ನಗರಿ ಅಂತ ಏನು ನಾವು ಕರೀತಾ ಇದ್ದೀವಿ, ಇಡೀ ವಿಶ್ವದಲ್ಲೇ ಅಲ್ಲಿ ಬಂದು ವ್ಯಾಪಾರ ಮಾಡುವಂತ ಸ್ಥಳ ಆಗಿದೆ. ಅಂತ ವ್ಯಾಪಾರ ಸ್ಥಳವನ್ನ ಈ ಹಿಂದೆಯೇ ಅವರು ಆ ಒಂದು ವೃತ್ತಿ ನಡೆಸುವಂತ ಒಂದು ಜನಗಳಿಗೋಸ್ಕರ ಸುಮಾರು 64 ಪೇಟೆಗಳನ್ನು ಅವರು ಅವಾಗಲೇ ಮಾಡಿದ್ರು. 64 ಪೇಟೆಗಳಲ್ಲಿ ಬೆನ್ನಿಬಿಲ್ಲು, ಅಕ್ಕಿಪೇಟೆ, ಕಲ್ಲುಪೇಟೆ, ಚಾಮರಾಜಪೇಟೆ, ವರ್ತೂರು ಪೇಟೆ, ಸುಮಾರು ಪೇಟೆಗಳನ್ನು ಅವರು ನಿರ್ಮಿಸಿ ವರ್ತಕರಿಗೆ ವ್ಯಾಪಾರ ಮಾಡೋ ಉದ್ದೇಶಕ್ಕಾಗಿಯೇ ಮಾಡಿಕೊಟ್ಟಿದ್ದಾರೆ. ಅವರು ಹಲವಾರು ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಸೋಮೇಶ್ವರ ದೇವಸ್ಥಾನ, ಹಲಸೂರು ಸೋಮೇಶ್ವರ, ಮತ್ತೆ ಅಣ್ಣಮ್ಮ ದೇವಸ್ಥಾನ, ಈ ಥರ ದೇವಸ್ಥಾನಗಳನ್ನು ಅವರು ಕಟ್ಟಿದ್ದಾರೆ.
191ರ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಲಾರ್ಡ್ ಕಾರ್ನ್ವಾಲಿಸ್ ವರ್ಸಸ್ ಟಿಪ್ಪು ಸುಲ್ತಾನ್ ಬೆಂಗಳೂರಲ್ಲಿ ಯುದ್ಧ ಆದಾಗ ಮೈಸೂರಿನ 6,000 ಸೈನಿಕರು ಆ ಸ್ಥಳದಲ್ಲಿ ಸತ್ತೋಗ್ತಾರೆ. ಆಗ ಇವರನ್ನೆಲ್ಲ ಎಲ್ಲಿ ತಗೊಂಡೋಗಿ ನಾವು ದಫನ್ ಕೆರೆ ಇಲ್ಲ ಈಗ, ಅದು BMS engineering college ಆಗ್ಬಿಟ್ಟಿದೆ ಈಗ. ಈಗ ಈಗ ಹೊಟ್ಟೋಯ್ತು. ಈಗ ಕಾರಂಜಿ ಆಂಜನೇಯ ಮಾತ್ರ ಇದ್ದಾನೆ. ಕೆರೆ ದಡದಲ್ಲಿ ಒಬ್ಬ ಆಂಜನೇಯ ಇದ್ದ, ಅವನೊಂದು ಕಾರಂಜಿ ಆಂಜನೇಯ ಅಂತ ದೇವಸ್ಥಾನ ಮಾತ್ರ ಇದೆ. ಕಾರಂಜಿ ಕೆರೆ ಹೊಟ್ಟೋಯ್ತು, ಅದು ಇಂಜಿನಿಯರಿಂಗ್ ಕಾಲೇಜ್ ಆಗ. ಈ ಸಿದ್ದಿಕಟ್ಟೆ ಕೆರೆ ಎಲ್ಲೋಯ್ತು? ಕೆಂಪೇಗೌಡರು ನಿರ್ಮಾಣ ಮಾಡಿದ್ದು ಧರ್ಮಾಂಬುದಿ ಕೆರೆ ಒಣಗೋಯ್ತು. ಆ ಧರ್ಮಾಂಬುದಿ ಕೆರೆ ಒಣಗಿಸಿ, ಒಣಗೋಗಿರ್ಲಿಲ್ಲ, ಅದು ಕಂಟ್ಯಾಮಿನೇಟ್ ಆಯ್ತು ಅಂತ ಅದನ್ನ ಒಣಗಿಸಿ, ಆಗಸ್ಟ್ ನಮ್ಮ ಸ್ವತಂತ್ರ ಬಂತಲ್ಲ 15 1947, ಆಗ ಒಂದ್ ತಿಂಗಳಿಗೆ ಸೆಪ್ಟೆಂಬರ್ 25ನೇ ತಾರೀಕು ಅಲ್ಲಿ ಬಹಳ ದೊಡ್ಡದೊಂದು ಒಂದು ಜನಾಭಿಪ್ರಾಯ ಸಂಗ್ರಹ ಅನ್ನೋ ಹೆಸರಿನಲ್ಲಿ ಒಂದು ಭಾಷಣ ನಡೀತದೆ. 26-27 ಜನ ಅವತ್ತಿನ ಕಾಲ್ತುಳಿತಕ್ಕೆ ಸಿಗಾಕೊಂಡು ಸತ್ತೋಗ್ಬಿಡ್ತಾರೆ ಆ ಧರ್ಮಾಂಬುದಿ ಕೆರೆ. ಅದಾದ ಯಾರಿಂದಲೂ ಸೋಲನ್ನ ಅನುಭವಿಸದಂತ ಮಹಾರಾಜ ಯಾರಿದ್ರೆ ಅದು ಕೆಂಪೇಗೌಡ್ರೆ. ಕೆಂಪೇಗೌಡರ ಈ ಅಭಿವೃದ್ಧಿ ಎಲ್ಲಿವರೆಗೆ ಇತ್ತಪ್ಪ ಅಂತಂದ್ರೆ 565 ಸಂಸ್ಥಾನಕ್ಕೆ ಅಜಮಾಸು 100ಕ್ಕೂ ಹೆಚ್ಚು ಕರೆನ್ಸಿಗಳಿತ್ತು. ಮೈಸೂರಲ್ಲಿ ಕಂಠೀರಾಯಿ ವರಹ ಇತ್ತು, ವಿಜಯನಗರದವ್ರು ಬೇರೆ ಇತ್ತು.
ಹರೀಶ್ ಬನ್ನಿ, ಅಪ್ಪ ನಿಮಿಷ ಗುರು ಹರೀಶ್ ಬನ್ನಿ, ಈ ಕಡೆ ಬನ್ನಿ.
ಸಲ್ಲಿಸುತ್ತೇನೆ. ಶ್ರೀ ಬಾಬು ಎಂಟ್ರವರು ಅಪರ ನ್ಯಾಯಾಧೀಶರು ಪಾಂಡವಪುರ ಇವರಿಗೆ ನಮ್ಮ ವಕೀಲರ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಶ್ರೀ ಪಾರ್ವತಮ್ಮ ಬೀರವರು ಸಿವಿಲ್ ನ್ಯಾಯಾಧೀಶರು ಮತ್ತು JMFC Pandavapura ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ, ವಕೀಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಶ್ರೀ ಗಂಗರಾಜ್ ಅವರು ಕಾರ್ಯಕ್ರಮ ಪ್ರಧಾನ ಭಾಷಣಕಾರರು ಮೈಸೂರು ಕಥೆಗಳ ಖ್ಯಾತಿಯ ಧರ್ಮೇಂದ್ರ ಕುಮಾರ್ ಅವರು, ಆರಿನಹಳ್ಳಿ ಇತಿಹಾಸಕಾರರು, ಇವರಿಗೂ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮದ ಪರವಾಗಿ ಮತ್ತು ವಕೀಲ ಸಂಘದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ.
ಹಾಗೂ ನನ್ನ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯರೇ ಹಾಗೂ ನನ್ನ ಎಲ್ಲ ವಕೀಲ ಬಂಧುಗಳೇ ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲ ಒಂದು ಆಡಳಿತ ಮಂಡಳಿ ತೀರ್ಮಾನ ಮಾಡಿದಂಗೆ ಒಂದು ವಿಶೇಷವಾಗಿ ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮನ ಅಂದ್ಬಿಟ್ಟು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ನಮ್ಮ ನ್ಯಾಯಾಲಯದ ನ್ಯಾಯಾಧೀಶರು ಮತ್ತು ಎಲ್ಲ ವಕೀಲ ಬಂಧುಗಳು ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮನ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಸಹಕಾರವನ್ನು ನೀಡಿದ್ರು. ಆ ಒಂದು ಕೃತಜ್ಞತೆ ಅವರಿಗೆ ನಾನು ಈ ಒಂದು ಮೂಲಕ ನಾನು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
14ನೇ ತಾರೀಕು ಇವತ್ತಿಗೂ ನೋಡಿ, ಕೆಂಪೇಗೌಡರು ಯಾವ ಕೆಂಪೇಗೌಡರು ಮುಹೂರ್ತ ಯಾವ ಪುಣ್ಯಾತ್ಮ ಹಾಕೊಟ್ಟು ಅಂತ ಅಂತೀವಲ್ಲ, ಆ ಪುಣ್ಯಾತ್ಮರು ಆ ವಂಶಸ್ಥರು ಇವತ್ತಿಗೂ ಬೆಂಗಳೂರಲ್ಲೇ ಇದ್ದಾರೆ, ಗಾಂಧಿನಗರದಲ್ಲಿ. ಕೆಂಪೇಗೌಡರ ಆಸ್ಥಾನದಲ್ಲಿ ಆಸ್ಥಾನ ಜ್ಯೋತಿಷಿ ಆಗಿದ್ದಂತ ಶಂಕರ ಭಟ್ರ ವಂಶಸ್ಥರು ಇದ್ದಾರೆ. ಜನವರಿ 14 1538ನೇ ಇಸ್ವಿ ಸಂಕ್ರಾಂತಿಯ ದಿನ ದೊಡ್ಡಪೇಟೆ, ನಾವೇನ್ ಸೂರ್ಯ ಬೀದಿ ಅಂತ ಕರಿತೀವಿ ಇವತ್ತು, ಅವೆನ್ಯೂ ರೋಡ್ ಅಂತ ಏನ್ ಕರಿತೀವಿ, ಅವೆನ್ಯೂ ರೋಡಲ್ಲಿ ಒಂದು ರಾಜಾ ಮಾರ್ಕೆಟ್ ಸರ್ಕಲ್ ಅಂತ ಇದೆ. ಇವತ್ತು ನೀವು ಬೆಳಗ್ಗೆ 6 ಗಂಟೆ 7 ಗಂಟೆಗೆ ಹೋಗ್ಬೇಕು, ಆಮೇಲೆ ರಶ್ ಆಗ್ಬಿಡುತ್ತೆ. ಅಲ್ಲಿ ಬಂದು ನಿಂತ್ಕೊಂಡ್ರೆ ನಿಮ್ಗೆ 4 ಕಡೆಯ ದ್ವಾರಗಳು ಕಾಣುತ್ತೆ. Yelahanka gate, Kengeri gate, Ulsoor gate, ನಾಲ್ಕೂ ಕಾಣುತ್ತೆ. ಕೋಟೆ ಗೇಟು ನಾಲ್ಕೂ ಕಾಣುತ್ತೆ. ಅಲ್ಲಿ ನಿಂತು ಅಲ್ಲಿ ಗುದ್ಲಿ ಪೂಜೆ ಮಾಡಿ ಬೆಂಗಳೂರಿಗೆ 4 ಜೊತೆ ಎತ್ತುಗಳನ್ನ ಅಲ್ಲಿ ಕಟ್ಟಿ ಅದನ್ನ ಬಿಡ್ತಾರೆ. 4 ದಿಕ್ಕಿಗೆ ಕೆಂಪೇಗೌಡರನ್ನ ಬಿಡ್ತಾರೆ. ಇದು ಎಷ್ಟು ದೂರ ಹೋಗಿ ನಿಂತ್ಕೊಳ್ಳುತ್ತೋ ನಾಲ್ಕುನು, ಅದು ಬೆಂಗಳೂರಿನ ಪೇಟೆ ಕೋಟೆ ಆಗುತ್ತೆ. ಪೇಟೆ ಕೋಟೆ, ಅದು ಪೇಟೆ ಕೋಟೆ. ಇವತ್ತಿನ ಪೇಟೆ ಕೋಟೆ ಇವತ್ತಿನ ಎಲ್ಲಿದೆಯಪ್ಪ ಅಂದ್ರೆ ನಮ್ KR market, ಬೆಂಗಳೂರಿನ KR market circle ಇಂದ ಇದೆಲ್ಲ ಸುತ್ಕೊಂಡು ನಗರದ ಪೇಟೆ, ಕಬ್ಬನ್ ಪೇಟೆ ಎಲ್ಲ ಸುತ್ಕೊಂಡು ಬರೋ ಅಷ್ಟೊತ್ತಿಗೆ ಪೇಟೆ ಕೋಟೆ ಅಂದ್ರೆ ಇವಾಗ ಏನು ಕೋಟೆ ಇಲ್ಲ, ಅಲ್ಲಿಗೆಲ್ಲ ಹೊಟ್ಟೋಗಿದೆ, ಏನು ಉಳ್ಕೊಂಡಿಲ್ಲ ಈಗ. ಅದೊಂದು ಪೇಟೆ ಕೋಟೆ ಅಂತ ನಿರ್ಮಾಣ ಮಾಡ್ತಾರೆ. ಅದರ ಎದುರುಗಡೆ ಆ ಪೇಟೆ ಕೋಟೆ ಶುರು ಆಗೋದಕ್ಕೆ ಅಲ್ಲೊಂದು ಕೆರೆನೂ ಇರುತ್ತೆ. ಕೆರೆ ನಿರ್ಮಾಣ ಆಮೇಲೆ ಮಾಡ್ತಾರೆ. ಅವ್ರು ತಾವಿರೋದಕ್ಕೆ ಒಂದು ಮಣ್ಣಿನ ಕೋಟೆ, ಇನ್ನೊಂದು ಕೋಟೆ ನಿರ್ಮಾಣ ಮಾಡ್ತಾರೆ. ಆ ಕೋಟೆನ ಈಗ ನಾವು ಉಳಿಸ್ಕೊಂಡಿದೀವಿ. ಕಲಾಸಿಪಾಳ್ಯ ಫೋರ್ಟ್, ನಾವು ಬೆಂಗಳೂರು ಫೋರ್ಟ್ ಅಂತ ಏನ್ ಕರಿತೀವಿ, ಅದು ಮಾತ್ರ ಉಳ್ಕೊಂಡಿದೆ ಅದೃಷ್ಟವಶಾತ್. ಯಾಕಪ್ಪ ಅಂತಂದ್ರೆ ಅದಾದ್ಮೇಲೆ ಕೆಂಪೇಗೌಡ ಆದ್ಮೇಲೆ ಮೈಸೂರು ಮಹಾರಾಜರು ಬಂದ್ರು, ಅವರೆಲ್ಲ ಬಂದು ಅದನ್ನ ಸ್ಟ್ರೆಂಥನ್ ಮಾಡಿ ಅದನ್ನ ಕಲ್ಲುಗಳಿಂದ ನಿರ್ಮಾಣ ಮಾಡಿ ಅದು ಉಳ್ಕೋತು, ಹಂಗಾಗಿ ಉಳ್ಕೊಂಡಿದೆ.
ಇದನ್ನ ಕಟ್ಟಿದಂತ ಕೆಂಪೇಗೌಡರು ಧರ್ಮಾಂಬುದಿ ಕೆರೆನ ಮೊದಲು ನಿರ್ಮಾಣ ಮಾಡ್ತಾರೆ. ಇವತ್ತಿಗೂ ನೀವು ಬೆಂಗಳೂರಿನ ಸುತ್ತಮುತ್ತ 50 ಕಿಲೋಮೀಟರ್ ಫಾಸಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳ ನಿರ್ಮಾತೃನು ಕೆಂಪೇಗೌಡ್ರೆ. ಎಲ್ಲಾ ಕೆರೆಗಳ ನಿರ್ಮಾತೃನು ಕೆಂಪೇಗೌಡ್ರೆ. ಧರ್ಮಾಂಬುದಿ ಕೆರೆಯಲ್ಲಿ ಕೋಡಿ ಬಿದ್ದಂತ ನೀರು ಬೆಂಗಳೂರಿನ ಗ್ರಾಮ ದೇವತೆಯಾದಂತ ಅಣ್ಣಮ್ಮನ ಪಾದಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಬೆಂಗಳೂರಿನ ಗ್ರಾಮ ದೇವತೆ ನಿರ್ಮಾಣ ಮಾಡಿದವರು ಕೆಂಪೇಗೌಡ್ರೇನೆ. ಪ್ರತಿಯೊಂದು ಗ್ರಾಮಕ್ಕೂ ಒಂದು ಗ್ರಾಮ ದೇವತೆ ಇರಲೇಬೇಕು. ಬೆಂಗಳೂರಿನ ಗ್ರಾಮ ದೇವತೆ ಅಣ್ಣಮ್ಮ, ಅದನ್ನ ಸ್ಥಾಪನೆ ಮಾಡಿದಂಥವ್ರು ಕೆಂಪೇಗೌಡ್ರೆ. ಧರ್ಮಾಂಬುದಿ ಕೆರೆ ಇವತ್ತು ನಾವೇನ್ ಬಸ್ ಸ್ಟ್ಯಾಂಡ್ ಅಂತ ಬೆಂಗಳೂರಿನ ಕೇಂದ್ರ ಬಸ್ ನಿಲ್ದಾಣ ಏನ್ ಕರಿತೀವಿ, ಅದು ಧರ್ಮಾಂಬುದಿ ಕೆರೆ. ಆ ಧರ್ಮಾಂಬುದಿ ಕೆರೆಯಲ್ಲಿ ಕೋಡಿ ಬಿದ್ದ ನೀರು ಅಣ್ಣಮ್ಮನ ಪಾದಕ್ಕೆ ಬಂದು ಅಲ್ಲಿಂದನೂ ಮುಂದಕ್ಕೆ ಬಂದಂತ ನೀರು ಇವತ್ತಿನ KR market signal ಅಲ್ಲಿ ಒಂದು ಕೆರೆ ಇತ್ತು, ಅದು ಸಿದ್ದಿಕಟ್ಟೆ ಕೆರೆ ಅಂತ ಕರಿತಾ ಇದ್ವು ನಾವು. ಅದನ್ನ ನಿರ್ಮಾಣ ಮಾಡಿದ್ದು ಕೆಂಪೇಗೌಡರು. ತಮ್ಮ ತಂದೆಯವರಾದಂತ ಕೆಂಪನಂಜೇಗೌಡರ ಜೊತೆ ಹಂಪಿಗೆ ಪ್ರತಿ ವರ್ಷ ದಸರಾ ಸಂದರ್ಭದಲ್ಲಿ ಹೋಗ್ತಾ ಇದ್ದಂತ ಕಾಲದಲ್ಲಿ ಅವರದನ್ನ ನೋಡುವಾಗ್ಲೇ ಅವ್ರಿಗೊಂದು ಆಸೆ ಇತ್ತು, ಇಂಥದ್ದೊಂದು ಊರು ನಾನು ಕಟ್ಟಬೇಕು ಅನ್ನೋದೊಂದು ಅವ್ರಿಗೆ ಬಹಳ ಆಸೆ ಇತ್ತು. ಹಂಪಿಯನ್ನ ನೋಡಿ ಬೆಂಗಳೂರನ್ನ ಕಟ್ಟಿದ್ರು ಕೆಂಪೇಗೌಡರು ಅಂತ ಹೇಳ್ತಾರೆ. ಹಂಪಿಯಲ್ಲಿ ಏನನ್ನ ನೋಡಿ ಕಟ್ಟಿದ್ರು ಬೆಂಗಳೂರು? ಹಂಪಿಯಲ್ಲಿ ಏನನ್ನ ನೋಡಿ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು? ಹಂಪಿಯ ಬಜಾರುಗಳನ್ನ ನೋಡಿ ಕೆಂಪೇಗೌಡರು ಬೆಂಗಳೂರಿನ ಪೇಟೆಗಳನ್ನ ಕಟ್ಟಿದರು. ಹಂಪಿಯಲ್ಲಿ 7 ಬಜಾರ್ಗಳು, ವಿರೂಪಾಕ್ಷ ಬಜಾರು, ವಿಠಲ ಬಜಾರು, ವರದರಾಜಮ್ಮನ ಬಜಾರು, ಪಾನ್ಸುಪಾರಿ ಬಜಾರು, ಈ ರೀತಿಯಾಗಿ 7 ಬಜಾರ್ಗಳಿವೆ. ನೀವು ಹಂಪಿಗೆ ಹೋದಾಗ ಮುಂದಿನ ಸಲ ನೋಡಿ ಇದನ್ನ. ಪ್ರತಿಯೊಂದು ಬಜಾರ್ಗಳಿವೆ. ಬಜಾರ್ಗಳಂದ್ರೆ ಇವತ್ತಿನ ಮಾರ್ಕೆಟ್. ಆವಾಗ ಹಂಪಿಯಲ್ಲಿ ಅದನ್ನ ಬಜಾರ್ ಅಂತ ಕರೀತಾ ಇದ್ರು. ಸೊ ಹಂಪಿಯಲ್ಲಿ ಬಹಳ ಬೃಹತ್ತಾದಂತ ಬಜಾರ್ಗಳಿದ್ವು ಹಂಪಿನಲ್ಲಿ. ಯಾವಾಗ ಕೆಂಪೇಗೌಡರು, ಬಾಲಕ ಕೆಂಪೇಗೌಡರು ಓಡಾಡ್ತಾ ಹಂಪಿಯಲ್ಲಿ ಇಷ್ಟೊಂದು ವ್ಯಾಪಾರ ವ್ಯವಹಾರ ನಡೀತಿರ್ತಕ್ಕಂಥ ಇದೊಂದು ಪಟ್ಟಣ ಇದೆಯಲ್ಲ, ಇಂಥದ್ದೊಂದು ಪಟ್ಟಣ ನಾನು ಕಟ್ಟಬೇಕು. ಆದ್ರೆ ಹಂಪಿ ಅಂತ ಪಟ್ಟಣ ಕಟ್ಟಕ್ಕಾಗುತ್ತಾ? ಆಗಲ್ಲ. ಯಾಕೆಂದ್ರೆ ಅವತ್ತದು ಬಹಳ ದೊಡ್ಡದು, ಅತ್ಯಂತ ಬೃಹತ್ತಾದಂತ ಮಾರ್ಕೆಟ್ ಪ್ಲೇಸ್ ಆಗಿತ್ತು. ಅದನ್ನೇ ನೋಡ್ಕೊಂಬಂದು ಅದರದ್ದು ಒಂದು ರಿಪ್ಲಿಕಾ ನಾನು ಕಟ್ಟಬೇಕು ಅಂತೇಳಿ ಬೆಂಗಳೂರನ್ನ 66 ಕುಲಕಸುಬುಗಳ ಒಂದು ಪೇಟೆಯನ್ನಾಗಿ ಕಟ್ಟಿದ್ರು. 66 ಇಲ್ಲ, ಅಲ್ಲಿ ನಾವು ಹಂಪಿನಲ್ಲಿ ಒಂದೊಂದು ಬಜಾರು ಒಂದೊಂದು ಕಿಲೋಮೀಟರ್, 1.5 ಕಿಲೋಮೀಟರ್, 2 ಕಿಲೋಮೀಟರ್ ಇದೆ. ಇವಾಗ ನಾವು ವಿರೂಪಾಕ್ಷ ಬಜಾರ್ ತಗೊಂಡ್ರೆ ವಿರೂಪಾಕ್ಷನ ದೇವಸ್ಥಾನದ ಮುಂದೆಯಿಂದ ಎದುರು ಬಸವಣ್ಣನ ತನಕ ಹೆಚ್ಚು ಕಡಿಮೆ 1.5 ಕಿಲೋಮೀಟರ್ ಉದ್ದದ ಒಂದು ಮಾರ್ಕೆಟ್. ಒಂದ್ ಸೈಡ್ ಮಾರ್ಕೆಟೇ 1.5 ಕಿಲೋಮೀಟರ್ ಇದೆ. ಆದ್ರೆ ಕೆಂಪೇಗೌಡರು ಅದನ್ನ ಕಟ್ಟಬೇಕಾದ್ರೆ ಎಲ್ಲದಕ್ಕೂ ಎರಡೆರಡು ಬೀದಿ ಇಟ್ಟು, ಪ್ರತಿಯೊಬ್ಬರಿಗೂ 2 ಬೀದಿ, ಅಕ್ಕಿಪೇಟೆಗೆ 2 ಬೀದಿ, ತಿಗಳರಪೇಟೆಗೆ 2 ಬೀದಿ, ಅರಳೆಪೇಟೆಗೆ 2 ಬೀದಿ, ಬಳೆಪೇಟೆಗೆ 2 ಬೀದಿ, ದನದ ಪೇಟೆಗೆ ಎರಡು ಬೀದಿ, ಎಲ್ಲದಕ್ಕೂ ಎರಡೆರಡು ಎರಡೆರಡು ಎರಡು ಬೀದಿ ಲೆಕ್ಕ ಹಾಕಿ, ಎಲ್ಲದಕ್ಕೂ ಎರಡೆರಡು ಎರಡೆರಡು ಬೀದಿ ಇಟ್ಟು ಅದಕ್ಕೊಂದೊಂದು ಪೇಟೆ ಅಂತ ಕರೆದ್ರು. ಎಲ್ಲ ಕಡೆಯಿಂದ ಕಸುಬು ಮಾಡೋರನ್ನ ಕರ್ಕೊಂಬಂದಲ್ಲಿಟ್ರು, ನೀವು ಕಸುಬು ಮಾಡಿ ಅಂತ ಅಂದ್ರು. ಅನತಿ ಕಾಲದಲ್ಲೇ 1538ರಲ್ಲಿ ಇವರನ್ನು ಕಟ್ಟರು. ಇನ್ನು ವಿಜಯನಗರ ಆವಾಗ ತಾನೇ 1529ರಲ್ಲಿ ಶ್ರೀಕೃಷ್ಣದೇವರಾಯರು ದೈವಾಧೀನರಾಗಿದ್ರು. ಅವರ ತಮ್ಮನಾದಂಥ ಅಚ್ಯುತ ದೇವರಾಯರು ಅಧಿಕಾರದಲ್ಲಿದ್ದಂಥ ಕಾಲಕ್ಕೆ ಅಚ್ಯುತ ದೇವರಾಯರಿಗೆ ಹೋಗಿ ಇವರು ಕೇಳ್ತಾರೆ, ಸ್ವಾಮಿ ನಾನು ಈ ತರದೊಂದು ಪಟ್ಟಣ ಕಟ್ಟಬೇಕು ಅಂತ ಇದ್ದೀನಿ, ನಿಮ್ಮ ಸಹಾಯ ಬೇಕು. ಯಾಕೆಂತಂದ್ರೆ ಇಡೀ ದಕ್ಷಿಣ ಭಾರತ ಶ್ರೀಲಂಕಾದವರೆಗೆ, ಬಂಗಾಳದಿಂದ ಶ್ರೀಲಂಕಾದವರೆಗೆ ಅವತ್ತು ಇಡೀ ದಕ್ಷಿಣ ಭಾರತವೆಲ್ಲವೂ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿದ್ದಂಥ ಕಾಲದಲ್ಲಿ ಕೆಂಪೇಗೌಡರು ಸಹ, ಕೆಂಪೇಗೌಡರ ತಂದೆನೂ ಸಹ ಅವರ ಅಡಿಯಲ್ಲೇ ಇದ್ದಂಥ ಕಾಲದಲ್ಲಿ ಇವ್ರು ಹೋಗಿ ಅವ್ರನ್ನ ಕೇಳ್ತಾರೆ, ಮಹಾಸ್ವಾಮಿ ನಾನು ಇಂಥದ್ದೊಂದು ಊರು ಕಟ್ಟಬೇಕು ಅಂತ ಇದ್ದೀನಿ, ತಮ್ಮ ಸಹಾಯ ಬೇಕು. ಆಗ ಇವ್ರನ್ನ ಮೆಚ್ಕೊಂಡಂತ ಪರವಾಗಿಲ್ಲ ಇಷ್ಟು ಚಿಕ್ಕ ವಯಸ್ಸಿಗೆ. ಯಾಕೆಂತಂದ್ರೆ ಬೆಂಗಳೂರನ್ನ ಕಟ್ಟಿದಂತ ಕಾಲಕ್ಕೆ ಕೆಂಪೇಗೌಡರಿಗೆ 28 ವರ್ಷ, 28 ವರ್ಷ ಅವ್ರಿಗೆ. ಏನ್ ತುಂಬಾ 40-50 ವರ್ಷ ಆದ್ಮೇಲೆ ಏನ್ ಕಟ್ಟಲಿಲ್ಲ ಅವ್ರು. 28 ವರ್ಷನ ಯುವಕ ಕೆಂಪೇಗೌಡ ಅವ್ರು. ಅವ್ರಾಯ್ತು ಅಂತ ಹೇಳಿ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಇವತ್ತಿನ ಬೆಂಗಳೂರಿನ ಸುತ್ತಮುತ್ತಲಿನ ಅವತ್ತಿನ ಸಮೃದ್ಧ ಹೋಬಳಿಗಳಾದ ಕುಣಿಗಲ್ಲು, ಆನೆಕಲ್ಲು, ಜಿಗಣಿ, ಕೆಂಗೇರಿ ಇವನ್ನೆಲ್ಲ ಕೆಂಪೇಗೌಡರಿಗೆ ವಹಿಸ್ತಾರೆ. ಹಂಗಂದ್ರೇನು? ಹಂಗಂದ್ರೆ ಏನಪ್ಪಾ ಅಂದ್ರೆ ಆಗ ಅವೆಲ್ಲ ಸ್ವತಂತ್ರ ಸಂಸ್ಥಾನಗಳಾಗಿದ್ದು. ಕೆಂಗೇರಿ ಒಂದು ಸಂಸ್ಥಾನ, ಜಿಗಣಿ ಒಂದು, ಆನೇಕಲ್ ಬೇರೆ, ಕುಣಿಗಲ್ ಬೇರೆ, ಎಲ್ಲ ಬೇರೆ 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 ಬೇರೆ. ಎಷ್ಟು ಸಮೃದ್ಧವಾದ ಇವೆಲ್ಲ ಪ್ರತ್ಯೇಕ ಹೋಬಳಿಗಳಾಗಿದ್ದು ಅಂತಂದ್ರೆ, ನೀವು ಈ ಕೈಯಾರ ಕಿವಿಯಣ್ಣೆರೆಯೋದು ಒಂದು ಪದ್ಯ ನಾವೆಲ್ಲ ಹೈಸ್ಕೂಲಲ್ಲಿ ಓದಿದ್ದು, ನೀವು ಜ್ಞಾಪಕ ಇದೆಯೋ ಇಲ್ವೋ, ಅವರು ನಮ್ಮ ಕರ್ನಾಟಕದಲ್ಲಿ ಸಿಗುವಂತ ಹಣ್ಣುಗಳನ್ನೆಲ್ಲ ಒಂದ್ ಕಡೆ ಬರೀತಾರೆ. ಅದ್ರಲ್ಲಿ ಹೇಳ್ತಾರೆ ಅವರು, ಬೀದರ ಜಿಲ್ಲೆಯ ಸೀಬೆಯ ಹಣ್ಣು ಬೆಂಗಳೂರಿನ ಸೇಬಿನ ಹಣ್ಣು ಅಂತ ಬರೀತಾರೆ. ಜ್ಞಾಪಕ ಇದೆಯಾ? ಬೀದರ ಜಿಲ್ಲೆಯ ಸೀಬೆ ಹಣ್ಣು ಬೆಂಗಳೂರಿನ ಎಲ್ಲಿತ್ತು ಬೆಂಗಳೂರಲ್ಲಿ ಸೇಬು? ಅವ್ರು ಬರೀತಾರಲ್ವಾ, ಬೀದರ ಜಿಲ್ಲೆಯಲ್ಲಿ ಸೀಬೆ ಹಣ್ಣು ಚೆನ್ನಾಗಿರುತ್ತೆ, ಬೆಂಗಳೂರಲ್ಲಿ ಸೇಬಿನ ಹಣ್ಣು ಚೆನ್ನಾಗಿರುತ್ತೆ ತಿನ್ನಿ. ಎಲ್ಲಿ? ಕೆಂಗೇರಿ. ಕೆಂಗೇರಿಯಲ್ಲಿ ಆಪಲ್ ಫಾರ್ಮ್ಸ್ ಇತ್ತು, ಸೇಬಿನ ತೋಟಗಳಿತ್ತು ಕೆಂಗೇರಿಯಲ್ಲಿ. ಅಷ್ಟು ಸಮೃದ್ಧವಾದಂತ ಊರಾಗಿತ್ತು ಕೆಂಗೇರಿ. 1000 ವರ್ಷಗಳಷ್ಟು ಪುರಾತನವಾದಂತ ಇತಿಹಾಸ, ಹೊಯ್ಸಳರ ಕಾಲದ ಇತಿಹಾಸ ಉಳ್ಳಂತ ಊರು ಕೆಂಗೇರಿ.